ಸನಾತನ ಧರ್ಮ ಪ್ರಪಂಚದಲ್ಲೇ ಅತಿ ಪುರಾತನವಾದ ಧರ್ಮ. ಈ ಧರ್ಮದ ಕುರಿತು, ಈ ಧರ್ಮವಿರುವ ದೇಶದ ಕುರಿತು ಪ್ರಪಂಚ ಏನೆಂದುಕೊಂಡಿತು ಗೊತ್ತಾ? ಅವರೆಲ್ಲ ಅನಾಗರಿಕರು ಮತ್ತು ತುಚ್ಛ ಜೀವಿಗಳಿಗೆ ಸಮ ಎಂದು ಅವರು ಭಾವಿಸಿದರು. ಆದರೆ ಅವರಿಗೆಲ್ಲ ತಿಳಿದಿರಲಿಲ್ಲ ನಮ್ಮ ದೇಶದ ಘನತೆ ಎಂತಹದ್ದು ಎನ್ನುವುದು. ಇಂಥವರಿಗೆಲ್ಲ ಉತ್ತರ ನೀಡಲು ಜನ್ಮ ತಾಳಿದ ಮಹಾನ್ ವ್ಯಕ್ತಿನೇ ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದರು ಹುಟ್ಟಿರುವುದು 1863 ಜನವರಿ 12ರಂದು. ವಿವೇಕಾನಂದರ ತಂದೆ ತಾಯಿಗೆ ಒಟ್ಟು 10 ಜನ ಮಕ್ಕಳು. ಅದರಲ್ಲಿ ವಿವೇಕಾನಂದರು ಆರನೆಯವರು. ವಿವೇಕಾನಂದರ ತಂದೆ ತಾಯಿಯ ಹೆಸರು ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಸ್ನೇಹಿತರೆ, ನಿಮಗೆ ತಿಳಿಯಲಿ ಅಂತ ಹೇಳುವುದು, ವಿವೇಕಾನಂದರು ಒಂದು ಶ್ರೀಮಂತ ಕುಟುಂಬಕ್ಕೆ ಸೇರಿದವರು. ವಿವೇಕಾನಂದರಿಗೆ ಆಧ್ಯಾತ್ಮಿಕ ಗುಣ, ಒಳ್ಳೆಯತನ, ಮಾತನಾಡುವುದು ರಕ್ತದಲ್ಲೇ ಬಂದಿತ್ತು. ಅವರ ಅಜ್ಜ ತನ್ನ 25ನೇ ವಯಸ್ಸಿನಲ್ಲೇ ಸಂಸಾರವನ್ನು ಬಿಟ್ಟು ಸನ್ಯಾಸಿಯಾಗಿ ಹೋಗಿದ್ದರು. ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರನಾಥ್ ದತ್ತ ಆಗಿತ್ತು. ವಿವೇಕಾನಂದರು ಚಿಕ್ಕಂದಿನಿಂದ ಇಂಥ ವ್ಯಕ್ತಿಯಾಗಿದ್ದರು. ಯಾವುದೇ ವಿಷಯ ತನಗೆ ಸ್ವಂತ ಅನುಭವವಾಗಿದ್ದರೆ ಮಾತ್ರ ನಂಬುವರು. ಇದಕ್ಕೆ ಉದಾಹರಣೆ, ಒಮ್ಮೆ ಅವರು ಸ್ನೇಹಿತರೊಂದಿಗೆ ಗಿಡದಲ್ಲಿ ಆಟವಾಡುವಾಗ ಅದರ ಓನರ್ ಇಲ್ಲಿಂದ ಹೋಗಿ, ಇಲ್ಲಂದ್ರೆ ರಾಕ್ಷಸ ಬರುತ್ತಾನೆ ಎಂದು ಹೇಳುತ್ತಾನೆ. ಎಲ್ಲರೂ ಅಲ್ಲಿಂದ ಓಡಿ ಹೋಗುತ್ತಾರೆ. ಆದರೆ ವಿವೇಕಾನಂದರು ಅಲ್ಲೇ ಗಿಡದ ಮೇಲೆ ಕುಳಿತು ಗಮನಿಸುತ್ತಾರೆ, ಆ ವ್ಯಕ್ತಿ ಸುಳ್ಳನ್ನು ಹೇಳಿದ್ದಾನೆ ಅಂತ. ಈ ರೀತಿಯ ವ್ಯಕ್ತಿತ್ವವನ್ನು ಹೊಂದಿರುವ ವ್ಯಕ್ತಿ ವಿವೇಕಾನಂದನವರು. ವಿವೇಕಾನಂದರು ಚಿಕ್ಕವರಾಗಿದ್ದಾಗಿನಿಂದಲೇ ಎಲ್ಲರಿಗೆ ನೀವೆಲ್ಲರೂ ದೇವರು ಇದ್ದಾನೆ ಅಂತಿರಲ್ಲ, ನೀವು ದೇವರನ್ನು ನೋಡಿದ್ದೀರಾ ಎಂದು ಪ್ರಶ್ನಿಸುತ್ತಿದ್ದರು. ಆದರೆ ಯಾರಲ್ಲೂ ಉತ್ತರ ಇಲ್ಲ, ಯಾರೂ ದೇವರನ್ನು ನೋಡಿಲ್ಲ. ಒಮ್ಮೆ ಒಬ್ಬ ವ್ಯಕ್ತಿ, ನಿನ್ನ ಈ ಪ್ರಶ್ನೆಗೆ ಉತ್ತರ ಬೇಕಾದರೆ ರಾಮಕೃಷ್ಣ ಎಂಬ ಪೂಜಾರಿ ಇದ್ದಾರೆ, ಅವರ ಬಳಿ ಹೋಗು, ಉತ್ತರ ಸಿಗುತ್ತೆ ಎಂದು ಹೇಳ್ತಾರೆ. ಆಗಲಿ ಅಂತೇಳಿ ವಿವೇಕಾನಂದರು ತನ್ನ ಸ್ನೇಹಿತರೊಂದಿಗೆ ರಾಮಕೃಷ್ಣರಿರುವ ದೇವಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿ ಆಶ್ಚರ್ಯ ಏನಂದರೆ, ವಿವೇಕಾನಂದರು ರಾಮಕೃಷ್ಣರ ಬಳಿ ಹೋದಾಗ ರಾಮಕೃಷ್ಣರೇ ಇವರಿಗೋಸ್ಕರ ಕಾಯುತ್ತಿರುತ್ತಾರೆ. ಏಕೆಂದರೆ ರಾಮಕೃಷ್ಣರು ಒಬ್ಬ ಮಹಾನ್ ಜ್ಞಾನಿ, ಅದ್ಭುತ ವ್ಯಕ್ತಿ. ಅವರು ಜ್ಞಾನಸಿದ್ಧಿಯನ್ನು ಪಡೆದಿರುತ್ತಾರೆ. ಅವರ ಜ್ಞಾನವನ್ನು ಪ್ರಪಂಚಕ್ಕೆ ಕೊಡಲು ಕಾಯುತ್ತಿರುವಂತಹ ವ್ಯಕ್ತಿಯಾಗಿದ್ದರು. ಅದನ್ನು ಒಬ್ಬ ಯೋಗ್ಯ ಶಿಷ್ಯನ ಮುಖಾಂತರವೇ ಜಗತ್ತಿಗೆ ನೀಡಲು ಅವರು ಬಯಸುತ್ತಾರೆ. ಆ ಯೋಗ್ಯ ಶಿಷ್ಯ ಮತ್ತಾರೂ ಅಲ್ಲ, ಅವರೇ ಸ್ವಾಮಿ ವಿವೇಕಾನಂದರು. ರಾಮಕೃಷ್ಣನವರು ವಿವೇಕಾನಂದರನ್ನು ಒಂದು ಕೋಣೆಗೆ ಕರೆದುಕೊಂಡು, ಇಷ್ಟು ದಿನ ನೀನೆಲ್ಲಿದ್ದೆ, ನಿನಗೋಸ್ಕರ ನಾನು ಕಾಯುತ್ತಿದ್ದೆ, ಇವಾಗ ನೀನು ಬರುವುದು ಎಂದು ಅವರ ಕೈ ಹಿಡಿದು ಅಳುತ್ತಾರೆ. ಆಗ ವಿವೇಕಾನಂದರಿಗೆ ಏನೂ ಅರ್ಥ ಆಗಲಿಲ್ಲ. ಇವರೇಕೆ ಹೀಗೆ ಅಳುತ್ತಿದ್ದಾರೆ, ಇವರೇನು ಹುಚ್ಚ ಇರಬಹುದು ಎಂದುಕೊಳ್ಳುತ್ತಾರೆ. ಹಾಗೆ ಅಂದುಕೊಂಡೇ, ಸ್ವಾಮಿ ನೀವು ದೇವರನ್ನು ನೋಡಿದ್ದೀರಾ ಎಂದು ರಾಮಕೃಷ್ಣರನ್ನು ಕೇಳುತ್ತಾರೆ. ಅದಕ್ಕೆ ರಾಮಕೃಷ್ಣರು, ಹೌದು, ನಾನು ನೋಡಿದ್ದೀನಿ, ನಾನು ನಿನ್ನ ಜೊತೆ ಹೇಗೆ ಮಾತನಾಡುತ್ತಿದ್ದೇನೋ ಹಾಗೆ ದೇವರೊಂದಿಗೆ ಮಾತನಾಡುತ್ತೇನೆ ಎಂದು ಹೇಳುತ್ತಾರೆ. ವಿವೇಕಾನಂದರು ಇದೇ ಫಸ್ಟ್ ಟೈಮ್ ಒಬ್ಬ ವ್ಯಕ್ತಿ ದೇವರನ್ನು ನೋಡಿದ್ದೀನಿ ಎಂದು ಹೇಳುವುದು. ಆವಾಗ ಹೀಗೆ ಮಾತಾಡಿ ಈಗ ದೇವರನ್ನು ನೋಡಿದ್ದೇನೆ ಎಂದು ಹೇಳುತ್ತಿದ್ದಾರೆ ಅಲ್ಲ ಎಂದು ವಿವೇಕಾನಂದರೊಂದಿಗೆ ಫುಲ್ ಕನ್ಫ್ಯೂಷನ್ ಆಗಿಬಿಡುತ್ತೆ. ಇವರು ಹುಚ್ಚ ಇರಬೇಕು ಎಂದು ಅವರು ಅಂದುಕೊಂಡು ಅಲ್ಲಿಂದ ಹೊರಡುತ್ತಾರೆ.
ಒಂದು ತಿಂಗಳದ ನಂತರ ವಿವೇಕಾನಂದರು ರಾಮಕೃಷ್ಣರ ಬಳಿ ಮತ್ತೆ ಬಂದಾಗ ರಾಮಕೃಷ್ಣರು ವಿವೇಕಾನಂದರನ್ನು ಮಂಚದ ಮೇಲೆ ಕೂರಿಸುತ್ತಾರೆ. ಆಗ ಆಕಸ್ಮಿಕವಾಗಿ ರಾಮಕೃಷ್ಣರು ತಮ್ಮ ಕಾಲು ವಿವೇಕಾನಂದರ ಮೇಲೆ ಇಡುತ್ತಾರೆ. ಆಗ ವಿವೇಕಾನಂದರಿಗೆ ಯಾವುದೋ ಪ್ರಪಂಚ ಮಾಯವಾಗುತ್ತಿದ್ದಂತೆ ಅಥವಾ ತಾನು ಸಾಯುತ್ತಿದ್ದೇನೆ ಅಂತ ಅನಿಸಿಬಿಡುತ್ತೆ. ಆಗ ಭಯದಿಂದ ವಿವೇಕಾನಂದರು, ನನಗೆ ಏನು ಮಾಡುತ್ತಿದ್ದೀರಾ, ನನಗೆ ತಂದೆ ತಾಯಿ ಇದ್ದಾರೆ, ನನ್ನನ್ನು ಬಿಟ್ಟು ಬಿಡಿ ಎಂದು ಕಿರಿಚುತ್ತಾರೆ. ಆವಾಗ ರಾಮಕೃಷ್ಣರು, ಇವತ್ತಿಗೆ ಇಷ್ಟು ಸಾಕು, ಮುಂದೆ ಎಲ್ಲ ಗೊತ್ತಾಗುತ್ತೆ ಎಂದು ತಮ್ಮ ಕಾಲು ತೆಗೆಯುತ್ತಾರೆ. ಹೀಗೆ ಎಲ್ಲಾನೂ ನಾರ್ಮಲ್ ಆಗಿದೆ ಎಂದುಕೊಳ್ಳುವಾಗ ಒಂದು ಕೆಟ್ಟ ಸುದ್ದಿ ಬರುತ್ತೆ. ವಿವೇಕಾನಂದರ ತಂದೆಯವರು ಹಾರ್ಟ್ ಫೇಲ್ಯೂರ್ನಿಂದಾಗಿ ಸಾವನ್ನಪ್ಪಿರುತ್ತಾರೆ. ಈ ಸುದ್ದಿ ಕೇಳಿ ಅವರಿಗೆ ಏನು ನಡೆಯುತ್ತಿದೆ ಜೀವನದಲ್ಲಿ ಎಂದು ತಿಳಿಯದು. ವಿವೇಕಾನಂದರಿಗೆ ನಿಜವಾದ ಕಷ್ಟಗಳು ಪ್ರಾರಂಭವಾಗಿದೆ ಇಂದಿನಿಂದ. ತನ್ನ ತಂದೆಯು ಮಾಡಿದ ಸಾಲಗಳನ್ನು ತೀರಿಸಬೇಕಿತ್ತು, ಮನೆಯಲ್ಲಿನ 8 ಜನರಿಗೆ ಊಟ ಹಾಕಬೇಕಿತ್ತು. ಇಷ್ಟೆಲ್ಲ ಸಾಲದು ಅಂತೇಳಿ ಅವರ ಸಂಬಂಧಿಕನೊಬ್ಬರು ಮನೆಯಲ್ಲಿ ಪಾಲು ಬೇಕು ಎಂದು ನಿಂತಿದ್ದರು. ವಿವೇಕಾನಂದರಿಗೆ ಕಷ್ಟಗಳೆಲ್ಲ ಒಮ್ಮಿಗೆ ಅವರ ತಲೆ ಮೇಲೆ ಬಿದ್ದವು. ವಿವೇಕಾನಂದರಿಗೆ ನಿಜವಾದ ಪ್ರಪಂಚದ ಬಗ್ಗೆ ತಿಳಿದಿದ್ದೇ ಹೀಗೆ. ಕೊನೆಗೆ ಎಷ್ಟೋ ಕಷ್ಟಪಟ್ಟು ತಮ್ಮ ಸಾಲಗಳನ್ನು ತೀರಿಸಿ ಒಂದು ಉದ್ಯೋಗ ಪಡೆದು ಜೀವನದಲ್ಲಿ ಒಂದು ಮಟ್ಟಕ್ಕೆ ಬಂದರು. ಇಷ್ಟೆಲ್ಲ ಆದ ಕೆಲವು ವರ್ಷಗಳಲ್ಲಿ ಅವರು ಅವರ ಗುರೂಜಿ ರಾಮಕೃಷ್ಣರು ಕುತ್ತಿಗೆಯ ಕ್ಯಾನ್ಸರ್ನಿಂದಾಗಿ ಮರಣಿಸಿದರು. ಇವರು ಮರಣಿಸುವುದಕ್ಕಿಂತ ಮುಂಚೆ ತಮ್ಮ ಜ್ಞಾನವನ್ನೆಲ್ಲ ವಿವೇಕಾನಂದರಿಗೆ ಧಾರೆ ಎಳೆದು ಕೊಟ್ಟು ಬಿಡುತ್ತಾರೆ. ಇದೆಲ್ಲ ಜವಾಬ್ದಾರಿಗಳನ್ನು ವಿವೇಕಾನಂದರಿಗೆ ಒಪ್ಪಿಸಿ ಹೋಗುತ್ತಾರೆ ರಾಮಕೃಷ್ಣನವರು. ನಂತರ ವಿವೇಕಾನಂದರು ಮತ್ತು ತನ್ನ ಶಿಷ್ಯರು ತಮ್ಮ ಗುರುಗಳು ನೀಡಿದ ಕಾರ್ಯಕ್ಕಾಗಿ ಎಲ್ಲರೂ ಸನ್ಯಾಸವನ್ನು ಸ್ವೀಕರಿಸುತ್ತಾರೆ. ಹಾಗೆ ದೇಶದ ಪರ್ಯಟನೆಗೆ ಹೊರಡುತ್ತಾರೆ. ಅವರು ದೇಶವನ್ನೆಲ್ಲ ತಿರುಗಾಡುವಾಗ ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುತ್ತಾರೆ. ಈ ದೇಶ ಬರೀ ಜಾತಿಗಳಿಂದ ಒಡೆದು ಹೋಗಿದೆ, ಬರೀ ಮೂಢನಂಬಿಕೆಗಳಿಂದ ತುಂಬಿ ಹೋಗಿದೆ, ಅದಕ್ಕೆ ಇಷ್ಟು ಈ ದೇಶ ಹಾಳಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಈ ದೇಶದಲ್ಲಿ ಜಾತಿಗಳು ಹೋಗುವವರೆಗೂ ದೇಶ ಉದ್ಧಾರ ಆಗುವುದಿಲ್ಲ ಎಂದು ತಿಳಿದುಕೊಂಡಿರುತ್ತಾರೆ. ಈ ದೇಶ ಸುತ್ತಾಡುವಾಗ ಅವರಿಗೊಂದು ವಿಷಯ ತಿಳಿಯುತ್ತೆ, ಅಮೆರಿಕದಲ್ಲಿ ವಿಶ್ವಧರ್ಮ ಸಮ್ಮೇಳನ ನಡೆಯುತ್ತಿದೆ ಅಂತ. ಮೈಸೂರು ಮಹಾರಾಜರೊಂದಿಗೆ ಇದರ ಬಗ್ಗೆ ಚರ್ಚಿಸುತ್ತಾರೆ. ನಂತರ ಕನ್ಯಾಕುಮಾರಿಗೆ ಬರುತ್ತಾರೆ. ಅಲ್ಲಿ ಒಂದು ದೀರ್ಘವಾದ ಧ್ಯಾನದಲ್ಲಿ ಕುಳಿತುಕೊಳ್ಳುತ್ತಾರೆ. ದೇಶದ ಎಲ್ಲ ಸಮಸ್ಯೆಗಳ ಬಗ್ಗೆ, ಮೇಲ್ಜಾತಿಗಳ ದಬ್ಬಾಳಿಕೆ ಬಗ್ಗೆ ಆಲೋಚಿಸುತ್ತಾರೆ. ಇಲ್ಲಿ ಆಧ್ಯಾತ್ಮಿಕತೆ ಇದೆ, ಹೊರದೇಶಗಳಲ್ಲಿ ವಿಜ್ಞಾನವಿದೆ. ಅವರ ವಿಜ್ಞಾನ ನಮಗೆ, ನಮ್ಮ ಆಧ್ಯಾತ್ಮಿಕತೆ ಅವರಿಗೆ ಪರಿಚಯಿಸಬೇಕು ಅಂದರೆ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನಕ್ಕೆ ನಾನು ಹೋಗಲೇಬೇಕು ಎಂದು ತೀರ್ಮಾನ ಮಾಡಿಕೊಳ್ಳುತ್ತಾರೆ. ಮೈಸೂರು ಮಹಾರಾಜರ ಸಹಾಯದಿಂದ 1893 ಮೇ 31ರಂದು ಮುಂಬೈನಿಂದ ಅಮೆರಿಕಾಗೆ ಹೊರಡುತ್ತಾರೆ. ಅಲ್ಲಿಗೆ ಚಿಕಾಗೋ ಸೇರಿದ ನಂತರ ಅವರಿಗೆ ತಿಳಿಯುತ್ತೆ ವಿಶ್ವಧರ್ಮ ಸಮ್ಮೇಳನಕ್ಕೆ ಇನ್ನೂ 2 ತಿಂಗಳ ಸಮಯವಿದೆ ಅಂತ. ಆಗ ಬಾಸ್ಟನ್ಗೆ ಹೋಗುವಾಗ ಟ್ರೈನ್ನಲ್ಲಿ ಒಬ್ಬ ಮಹಿಳೆ ಪರಿಚಯವಾಗುತ್ತಾರೆ. ಅವರ ಹೆಸರು ಮಿಸ್ ಕ್ಯಾಸಿಟಿನ್ ಬ್ಯಾರಿಸ್ ಅಂತ. ಅವರು ವಿವೇಕಾನಂದರಲ್ಲಿ ದಿವ್ಯಶಕ್ತಿಯ ಒಂದನ್ನು ಗಮನಿಸಿ ತಮ್ಮ ಹತ್ತಿರ ಇರಲು ಆಹ್ವಾನಿಸುತ್ತಾರೆ.
ಆದರೆ ಅಲ್ಲಿನ ಚಿಕ್ಕ ಮಕ್ಕಳು ಇದು ಯಾವುದೋ ವಿಚಿತ್ರ ಪ್ರಾಣಿ ಬಂದಿದೆ ಅನ್ನೋ ಥರ ನೋಡಿ ಬಹಳ ಕಾಟವನ್ನು ಇವರಿಗೆ ನೀಡುತ್ತಿರುತ್ತಾರೆ. ಅಲ್ಲಿ ಇರುವಾಗಲೇ ಹಾರ್ವರ್ಡ್ ಯೂನಿವರ್ಸಿಟಿಯ ಒಬ್ಬ ಪ್ರೊಫೆಸರ್ ವಿವೇಕಾನಂದರೊಂದಿಗೆ ಪರಿಚಯವಾದರು. ಇವರ ನಾಲೆಜ್ಗೆ ಆ ಪ್ರೊಫೆಸರ್ ಸಹ ಮುಗ್ಧವಾಗಿ ಬಿಡುತ್ತಾರೆ. ಆಮೇಲೆ ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಒಂದು ಪರಿಚಯ ಪತ್ರವಿಲ್ಲ ಎಂದು ಹೇಳಿದಾಗ ಪ್ರೊಫೆಸರ್ ಅದನ್ನು ಬರೆದುಕೊಡುತ್ತಾರೆ. ಇದನ್ನು ಬರೆಯುವುದಕ್ಕಿಂತ ಮುಂಚೆ ಪ್ರೊಫೆಸರ್ ಗುರೂಜಿಗೆ ನಿಮ್ಮ ಹತ್ರ ಪರಿಚಯ ಪತ್ರ ಕೇಳ್ತಾರೆ ಅಂದರೆ ಆ ಸೂರ್ಯನಿಗೆ ನಿನ್ನನ್ನು ಯಾರು ಬೆಳಗು ಎಂದಿದ್ದಾರೆ ಎಂದು ಕೇಳಿದ ಹಾಗೆ ಎಂದು ಪ್ರೊಫೆಸರ್ ಹೇಳುತ್ತಾರೆ. ಅವರು ಸ್ವಾಮೀಜಿಯವರನ್ನು ಸೂರ್ಯನಿಗೆ ಹೋಲಿಸಿ ಹೇಳುತ್ತಾರೆ. 1893 ಸೆಪ್ಟೆಂಬರ್ 11ರಂದು ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ ಆರಂಭವಾಯಿತು. ಸ್ವಾಮಿಗಳಿಗೆ ಏನೋ ಒಂದು ಥರ ಭಯ. ಅಲ್ಲಿನ ಎಲ್ಲರಲ್ಲೂ ಅವರೇ ಚಿಕ್ಕವರು. ಆದರೆ ಎಲ್ಲರ ಹತ್ರ ಸ್ಪೀಚ್ ರೆಡಿ ಮಾಡಿಕೊಂಡು ಬಂದಿದ್ದರು ಎಲ್ಲರೂ. ಆದರೆ ವಿವೇಕಾನಂದರ ಬಳಿ ಯಾವುದೇ ಥರದ ಸ್ಪೀಚ್ ಇರಲಿಲ್ಲ. ಆದರೆ ಸ್ಟೇಜ್ ಮೇಲೆ ಹೋಗಿ ಅಮೇರಿಕಾದ ಸಹೋದರ ಸಹೋದರಿಯರೇ ಅಂತೇಳಿ ಹೇಳಿದಾಗ ಇದಕ್ಕೆ 2 ನಿಮಿಷದವರೆಗೆ ಚಪ್ಪಾಳೆಗಳು ಬಂದವು. ನಂತರ ಅವರ 4 ನಿಮಿಷದ ಭಾಷಣ ಸನಾತನ ಧರ್ಮ ಮತ್ತು ಅದರ ದೇಶದ ಹಿರಿಮೆಯನ್ನು ಸಾಟಿ ಹೇಳುವಂತಿತ್ತು. ಇದರ ನಂತರ ಸ್ವಾಮೀಜಿಯೊಂದಿಗೆ ಮಾತನಾಡುವುದು ಬಿಡಿ, ಅವರನ್ನು ಮುಟ್ಟಿದರೂ ಸಹ ಜೀವನ ಧನ್ಯವಾಗುತ್ತೆ ಎನ್ನುವಷ್ಟರ ಮಟ್ಟಿಗೆ ಜನರು ಇದ್ದರು. ಭಾರತೀಯರ ಮನಸ್ಥಿತಿ ಹೇಗೆಂದರೆ ಯಾರಾದರೂ ಬೆಳೆಯುತ್ತಿದ್ದರೆ ಕಾಲೆಳೆಯಲು ಕಾಯುತ್ತಿರುತ್ತಾರೆ. ಹಾಗೆ ವಿವೇಕಾನಂದರ ಮೇಲೆ ಹಲವಾರು ಅಪಪ್ರಚಾರಗಳು ಭಾರತದಲ್ಲಿ ಆರಂಭವಾದವು. ಆದರೆ ವಿವೇಕಾನಂದರು ಇಂಗ್ಲೆಂಡ್, ಪ್ಯಾರಿಸ್ಗಳೆಲ್ಲ ವೇದಾಂತದ ಬಗ್ಗೆ ಹೇಳುತ್ತಾ ಸಾಗಿದರು. ವೇದಾಂತ ಸಮಾಜವನ್ನು ಅವರು ಅಲ್ಲೇ ಸ್ಥಾಪನೆ ಮಾಡಿದರು. ತಮ್ಮ ವೇದಗಳು ಯಾರನ್ನೂ ಧರ್ಮ ಬದಲಾಯಿಸುವುದಿಲ್ಲ. ಒಬ್ಬ ಮುಸ್ಲಿಮನನ್ನು ಒಳ್ಳೆ ಮುಸ್ಲಿಮನಾಗಿ, ಒಬ್ಬ ಕ್ರಿಶ್ಚಿಯನನ್ನು ಒಳ್ಳೆ ಕ್ರಿಶ್ಚಿಯನನ್ನಾಗಿ, ಒಬ್ಬ ಹಿಂದೂನನ್ನು ಒಂದು ಒಳ್ಳೆ ಹಿಂದೂವಾಗಿಸುತ್ತದೆ ಎಂದು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಸನಾತನ ಧರ್ಮದ ಘನತೆ ಗೌರವಗಳನ್ನು ಎತ್ತಿ ತೋರಿಸಿದರು. ಎಲ್ಲರೂ ವೇದಗಳು ಅರ್ಥ ಮಾಡಿಕೊಳ್ಳಬೇಕು ಎಂದು 4 ವರ್ಷ ಅವರು ಅಲ್ಲೇ ಬೋಧನೆ ಮಾಡಿ ಇಂದಿನ ಶ್ರೀಲಂಕಾ, ಅಂದಿನ ಭರತವರ್ಷಕ್ಕೆ ಹಿಂದಿರುಗಿ ಬರುತ್ತಾರೆ. ಇಲ್ಲಿಯವರೆಗೆ ಯಾವ ರಾಜ ಮಹಾರಾಜರಿಗೂ ಆಗದಷ್ಟು ಅದ್ಧೂರಿಯಾಗಿ ಕೊಲಂಬೋದಲ್ಲಿ ಅವರಿಗೆ ಜನರು ಸ್ವಾಗತ ಮಾಡಿಕೊಳ್ಳುತ್ತಾರೆ 1897 ಜನವರಿ 15ರಂದು. ಇವರು ಭಾರತಕ್ಕೆ ಬಂದ ಕೆಲವು ದಿನಗಳಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಇಂದಿನ ಪಶ್ಚಿಮ ಬಂಗಾಳದ ಬೇಲೂರು ಎಂಬಲ್ಲಿ ಸ್ಥಾಪಿಸಿದರು. ಇದರ ಮೂಲಕ ಭಾರತೀಯರಿಗೆ ಆಧ್ಯಾತ್ಮಿಕತೆಯನ್ನು ಬೋಧನೆ ಇಂದಿಗೂ ಮಾಡುತ್ತಿದ್ದಾರೆ. ಸಮಾಜ ಸೇವೆಗಳನ್ನು ಸಹ ಮಾಡ್ತಾ ಇದ್ದಾರೆ. ಇವತ್ತು ಪ್ರಪಂಚದಲ್ಲೆಲ್ಲ ಈ ಮಠದ ಶಾಖೆಗಳಿವೆ. ತುಂಬ ಕೆಲಸ ಮಾಡುತ್ತಿದ್ದರಿಂದ ಸ್ವಾಮೀಜಿಯವರು ಆರೋಗ್ಯ ಕೆಡುತ್ತಾ ಬಂತು. ವೈದ್ಯರು ನೀವು ಕೆಲವು ದಿನ ಜಾಗ ಬದಲಾಯಿಸಿ ಎಂದು ಹೇಳಿದಾಗ ಅವರು ಹಿಮಾಲಯಕ್ಕೆ ಮತ್ತು ಇಂಗ್ಲೆಂಡ್ಗೆ ಕೆಲ ದಿನಗಳವರೆಗೆ ಹೋಗಿ ಬರುತ್ತಾರೆ. ಸ್ವಾಮೀಜಿ ಒಂದು ದಿನ ತಮ್ಮ ಶಿಷ್ಯರಿಗೆ ಪಂಚಾಂಗ ತರಲು ಹೇಳುತ್ತಾರೆ. ಅದರಲ್ಲಿ ಜುಲೈ 4 ತಾರೀಕನ್ನು ಮಾರ್ಕ್ ಮಾಡ್ತಾರೆ. ಆದರೆ ಶಿಷ್ಯರಿಗೆ ಅಂದು ತಿಳಿಯಲಿಲ್ಲ ಅದರ ಬಗ್ಗೆ. ಅವರ ಆರೋಗ್ಯ ದಿನೇ ದಿನೇ ಕ್ಷೀಣಿಸುತ್ತಿತ್ತು. ಜುಲೈ 4 ಬಂದೇ ಬಿಡ್ತು. ಅಂದಿನ ರಾತ್ರಿ 8 ಗಂಟೆ ಹೊತ್ತಿಗೆ ಅವರು ತಮ್ಮ ದೇಹ ತ್ಯಜಿಸುತ್ತಾರೆ. ಈ ಸುದ್ದಿ ಕೇಳಿ ಅಲ್ಲಿನ ಕೋಲ್ಕತ್ತಾ ಜನರೆಲ್ಲ ಕೊನೆಯ ಬಾರಿಗೆ ಅವರ ಮುಖವನ್ನು ನೋಡಲು ತಂಡೋಪತಂಡವಾಗಿ ಬರುತ್ತಾರೆ.
ಸ್ನೇಹಿತರೆ, ವಿವೇಕಾನಂದರು ಜೀವನದಿಂದ ನಾವು ಕಲಿಯುವುದು ತುಂಬ ಇದೆ. ನಾವು ನಮ್ಮ ಧರ್ಮವನ್ನು ರಕ್ಷಿಸಿ ಪರಧರ್ಮವನ್ನು ಗೌರವಿಸೋಣ ಎಂದು ಹೇಳಿ ಈ ವಿಡಿಯೋ ಮುಗಿಸುತ್ತೇನೆ.